Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ. ನಾವು ಹುಲಿ, ನಾವು ಸಿಂಹ ಅಂತೆಲ್ಲ ಡೈಲಾಗ್ ಹೊಡಿತಿದ್ರಲ್ಲ ಮಂಗಳೂರಿನ BJP ಯ ಶಾಸಕರು, ಇವರೆಂತಹ ಹುಲಿ ಅಂದ್ರೆ ಒಂದೇ ಒಂದು FIRಗೆ ತಂಡ ಹೊಡೆದಿದ್ದಾರೆ. ಇವರೆಂತಹ ಸಿಂಹ ಅಂದ್ರೆ ಕೇಸ್ ದಾಖಲಾಗ್ತಾ ಇದ್ದಂತೆ ಬೆದರಿದ್ದಾರೆ. ಮಂಗಳೂರಿನ ಜೆರೋಸಾ ಶಾಲೆಯಲ್ಲಿ ರಾದ್ಧಾಂತ ಮಾಡಿದ್ದ BJP ಶಾಸಕರು ನಾನ್ ಬೇಲೆಬಲ್ ಕೇಸ್ ದಾಖಲಾಗ್ತಾ ಇದ್ದಂತೆ ಆತಂಕಗೊಂಡಿದ್ದಾರೆ. ಒಂದೇ ಒಂದು FIR ದಾಖಲಾಗ್ತಾ ಇದ್ದಂತೆ ಹುಲಿ ಸಿಂಹ ಅಂತೆಲ್ಲ ಹೇಳಿಕೊಳ್ಳುವ BJP ಮತ್ತು ಸಂಘ ಪರಿವಾರದ ನಾಯಕರ ವರಸೆಯೇ ಬದಲಾಗಿದೆ. ಮೊನ್ನೆ ರೋಡಲ್ಲಿ ನಿಂತು ಥ್ರೆಟ್ ಹಾಕಿದವರು ಇವತ್ತು ಹಿಂದೂ ರಾಮ ಕೃಷ್ಣ ಆಂಜನೇಯ ಅಂತ ಜಪ ಮಾಡ್ತಾ ಇದ್ದಾರೆ. ಶಿಕ್ಷಣ ಅಧಿಕಾರಿಗಳಿಗೆ ಒತ್ತಡ ಹಾಕಿ ಶಾಲೆಯ ಬಳಿ ಗಲಾಟೆ ಮಾಡಿ ಬೆದರಿಕೆ ಒಡ್ಡಿದವರು ಇವತ್ತು ಬಾಯಿ ಬಾಯಿ ಬಡಿದುಕೊಳ್ತಾ ಇದ್ದಾರೆ. ನಮ್ಮನ್ನ ರಕ್ಷಣೆ ಮಾಡಿ ಅಂತ ವಿಧಾನಸಭೆ ಕಲಾಪದಲ್ಲಿ ಅಂಗಲಾಚಿದ್ದಾರೆ. ಮಂಗಳೂರಿನ ಜೆರೋಸಾ ಶಾಲೆಯ ವಿವಾದಕ್ಕೆ ಸಂಬಂಧಿಸಿ ರಸ್ತೆಯಲ್ಲಿ ನಿಂತು ಗೂಂಡಾಗಿರಿ ನಡೆಸಿ ಶಿಕ್ಷಕರು ಮತ್ತು ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಬೆದರಿಕೆ ಒಡ್ಡಿ ಅದರಿಂದ ಕೋಮು ಭಾವನೆ ಕೆರಳಿಸಿ ರಾಜಕೀಯ ಲಾಭ ಪಡೆಯಲು ಮುಂದಾಗಿದ್ದ ಮಂಗಳೂರಿನ ಇಬ್ಬರು ಶಾಸಕರು, ಇಬ್ಬರು BJP ಯ ಕಾರ್ಪೊರೇಟರ್ಗಳು ಮತ್ತು VHP ಮುಖಂಡನ ಮೇಲೆ ಕೇಸ್ ದಾಖಲಾಗಿದೆ. ಶಾಸಕರಾದ ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ, VHP ಮುಖಂಡ ಶರಣ್ ಪಂಪ್ವೇಲ್, ಇಬ್ಬರು ಕಾರ್ಪೊರೇಟರ್ಗಳು ಮತ್ತು ಇತರರ ಮೇಲೆ ಪಾಂಡೇಶ್ವರ ಠಾಣೆಯಲ್ಲಿ ಕೇಸ್ ರಿಜಿಸ್ಟರ್ಡ್ ಆಗಿದೆ. IPC section 143, 153A, 295A, 506 ಮತ್ತು 149 ಅಡಿ ಪ್ರಕರಣ ದಾಖಲಾಗಿದೆ. ಅಕ್ರಮ ಕೂಟ ಕಟ್ಟಿಕೊಂಡದ್ದು, ಕಾನೂನು ಬಾಹಿರವಾಗಿ ಪ್ರತಿಭಟನೆ ಮಾಡಿದ್ದು, ಎರಡು ಸಮುದಾಯಗಳ ನಡುವೆ ವೈರತ್ವ ಬೆಳೆಸಿದ್ದು, ಧಾರ್ಮಿಕ ನಂಬಿಕೆಗಳನ್ನು ಅಪಮಾನಿಸಿದ್ದು ಮತ್ತು ಬೆದರಿಕೆ ಒಡ್ಡಿರುವ ಆರೋಪದಡಿ ಈ ಸೆಕ್ಷನ್ಗಳನ್ನು ಹಾಕಿ ಈ ಕೇಸ್ ದಾಖಲಾಗಿದೆ. ಇದು ಜಾಮೀನು ರಹಿತ ಕೇಸ್, ನಾನ್ ಬೇಲೆಬಲ್ ಕೇಸ್. ಈ ಕೇಸ್ನಲ್ಲಿ ಆರೋಪಿಗಳನ್ನ ಬಂಧಿಸಲು ಅವಕಾಶ ಇದೆ. ಅಲ್ಲದೆ ಆರೋಪಿಗಳು ಕೂಡ ನಾವು ಜಾಮೀನು ಪಡೆಯಲ್ಲ, ನಮ್ಮನ್ನ ಬಂಧಿಸಲಿ ಅಂತ ಸವಾಲು ಬೇರೆ ಹಾಕಿದ್ದಾರೆ. ಹೀಗಾಗಿ ಪೊಲೀಸರು ಆರೋಪಿಯನ್ನ ಬಂಧಿಸಬೇಕು. ಕಾನೂನಿಗೆ ವಿರುದ್ಧವಾಗಿ ಅಕ್ರಮ ಕೂಟ ಕಟ್ಟಿಕೊಂಡು ಬಂದು ಕಾನೂನು ಬಾಹಿರವಾಗಿ ಪ್ರತಿಭಟನೆ ನಡೆಸಿ ಬೆದರಿಕೆ ಹಾಕಿ ಒಟ್ಟು ಧಾರ್ಮಿಕ ಭಾವನೆಗಳನ್ನ ಕೆರಳಿಸಿ ಎರಡು ಧರ್ಮಗಳ ನಡುವೆ ದ್ವೇಷ ಹಚ್ಚಿದ್ದಕ್ಕಾಗಿ ಈ ಆರೋಪಿಗಳನ್ನ ಬಂಧಿಸಿ ಜೈಲಿಗೆ ಅಟ್ಟಿದರೆ ಮಾತ್ರ ಅವರು ಬುದ್ಧಿ ಕಲಿಯಲು ಸಾಧ್ಯ.
ಇನ್ನು ತಮ್ಮ ಮೇಲೆ ಕೇಸ್ ದಾಖಲಾಗ್ತಾ ಇದ್ದಂತೆ ಇವರು ಹಿಂದೂ ಧರ್ಮವನ್ನ, ಶ್ರೀರಾಮನನ್ನ ಎಳೆದು ತಂದಿದ್ದಾರೆ. ಹಿಂದೂ ಪರ ಧ್ವನಿಯನ್ನ ಹತ್ತಿಕ್ಕಲು ಕೇಸ್ ಮಾಡಲಾಗಿದೆ, ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಕ್ಕೆ FIR ಮಾಡಲಾಗಿದೆ ಅಂತ ಒಂದೇ ಸಮನೆ ಅಳ್ತಾ ಇದ್ದಾರೆ. ಇವರು ಮಾಡೋ ಕಚಡ ಕೆಲಸಗಳನ್ನೆಲ್ಲ ಮಾಡಿ ಈಗ ಕೇಸ್ ಆಗಿದ್ದಕ್ಕೆ ಹಿಂದೂ ಧರ್ಮವನ್ನ, ಶ್ರೀರಾಮನನ್ನ ಶೀಲ್ಡ್ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ನಾವು ಇವರನ್ನ ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅನ್ನೋದು. ಇಲ್ಲಿ ಹಿಂದೂ ಧರ್ಮದ ವಿರುದ್ಧ FIR ದಾಖಲಾಗಿಲ್ಲ, ರಾಮನ ವಿರುದ್ಧವೂ ಕೇಸ್ ದಾಖಲಾಗಿಲ್ಲ. ಕೇಸ್ ದಾಖಲಾಗಿರೋದು ಶಾಸಕರ ವಿರುದ್ಧ, ಕಾರ್ಪೊರೇಟರ್ಗಳ ವಿರುದ್ಧ, VHP ಮುಖಂಡನ ವಿರುದ್ಧ. ಅವರು ಮಾಡಿರೋ ಕಾನೂನು ಬಾಹಿರ ಕೃತ್ಯಕ್ಕೆ ಇಲ್ಲಿ ಕೇಸ್ ದಾಖಲಾಗಿದೆ. ಶಾಲೆಯ ಶಿಕ್ಷಕಿಯರ ಮುಂದೆ ಗೂಂಡಾಗಿರಿ ತೋರಿಸಿದ್ದಕ್ಕೆ, ಶಿಕ್ಷಣಾಧಿಕಾರಿಗಳಿಗೆ ಬೆದರಿಕೆ ಹಾಕಿದ್ದಕ್ಕೆ, ಗಲಾಟೆ ಮಾಡ್ತೀವಿ ಅಂತ ಥ್ರೆಟ್ ಹಾಕಿದ್ದಕ್ಕೆ, ಹಿಂದೂ ಕ್ರಿಶ್ಚಿಯನ್ ಅಂತ ಧರ್ಮದ ನಡುವೆ ಕಂದಕ ನಿರ್ಮಾಣ ಮಾಡಲು ಮುಂದಾಗಿದ್ದಕ್ಕೆ ಕೇಸ್ ದಾಖಲಾಗಿದೆ. ಅದು ಬಿಟ್ಟು ಇವರು ಹಿಂದೂ ಆಗಿದ್ದಕ್ಕೆ ಕೇಸ್ ದಾಖಲಾಗಿಲ್ಲ. ಜೈ ಶ್ರೀರಾಮ್ ಘೋಷಣೆ ಕೂಗಿದ್ದಕ್ಕೂ ಕೇಸ್ ಆಗಿರೋದಲ್ಲ, ಹಾಗೆ ಆಗಲು ಸಾಧ್ಯವೂ ಇಲ್ಲ. ಇಲ್ಲಿ ಇಬ್ಬರು ಶಾಸಕರು ಕಾನೂನು ಬಾಹಿರವಾಗಿ ನಡೆಸಿಕೊಂಡಿದ್ದಕ್ಕೆ ಕೇಸ್ ದಾಖಲಾಗಿದೆ. ಅದಕ್ಕೂ ಹಿಂದೂ ಧರ್ಮಕ್ಕೂ ರಾಮನಿಗೂ ಯಾವುದೇ ಸಂಬಂಧ ಇಲ್ಲ. ಶಾಸಕ ಭರತ್ ಶೆಟ್ಟಿ ಈ ಪ್ರಕರಣದಿಂದ ಬಚಾವಾಗಲು ಎಷ್ಟು ಪ್ರಯತ್ನ ಮಾಡ್ತಿದ್ದಾರೆ ಅಂದ್ರೆ, ಇವತ್ತು ವಿಧಾನಸಭಾ ಕಲಾಪದಲ್ಲೇ ಸಿಂಪತಿ ಕಾರ್ಡ್ ಪ್ಲೇ ಮಾಡಿದ್ದಾರೆ. ನಾನು ಸ್ಪಾಟ್ ಅಲ್ಲೇ ಇರಲಿಲ್ಲ, ನನ್ನ ಮೇಲೆ ಸುಳ್ಳು ಕೇಸ್ ದಾಖಲಾಗಿದೆ ಅಂತ ಅಮಾಯಕರ ತರ ಮಾತನಾಡಿದ್ದಾರೆ. ಭರತ್ ಶೆಟ್ರೆ, ನೀವು ಶಾಲೆ ಬಳಿ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳದೇ ಇರಬಹುದು, ಆದ್ರೆ ಜೆರೋಸಾ ಶಾಲೆಯ ಪ್ರಕರಣಕ್ಕೆ ನೀವು ಕೂಡ ತುಪ್ಪ ಸುರಿದಿದ್ದೀರಿ. ಅವತ್ತು ಪ್ರತಿಭಟನೆ ನಡೆದ ದಿನ ಬೆಳಿಗ್ಗೆ DDPI ಬಳಿ ಹೋಗಿ ನೀವೇನು ಮಾತನಾಡಿದ್ದೀರಿ ಅನ್ನೋದಕ್ಕೆ ವಿಡಿಯೋ ಸಾಕ್ಷಿ ಇದೆ. ಅವತ್ತು ನೀವು DDPI ಕಚೇರಿಗೆ ಹೋಗಿದ್ದು ಏನಕ್ಕೆ? ಜೆರೋಸಾ ಶಾಲೆಯ ವಿಷಯಕ್ಕಲ್ವಾ? ಅವತ್ತು DDPI ಮುಂದೆ ನೀವು ಏನ್ ಹೇಳಿದ್ರಿ? ನಾನು ಶಾಸಕನಾಗಿ ಬಂದಿಲ್ಲ, ನಾನೊಬ್ಬ ಹಿಂದುವಾಗಿ ಬಂದದ್ದು, ಬೇಕಾದ್ರೆ ನೋಡಿ, ಗಲಾಟೆ ದೊಡ್ಡ ರೀತಿಯಲ್ಲಿ ಆಗುತ್ತಾ ಅಂತ ಹೇಳಿದ್ರಿ. ಇದು ಜೆರೋಸಾ ಶಾಲೆಯ ಪ್ರಕರಣದಲ್ಲಿ ನೀವು ಮಾಡಿರುವ ಪ್ರಚೋದನೆಯೇ ಆಗಿದೆ. ಗಲಾಟೆ ದೊಡ್ಡದಾಗುತ್ತೆ ಅಂತ ಬೆದರಿಕೆ ಹಾಕಿದ್ರು ನಿಮ್ಮ ಮೇಲೆ ಕೇಸ್ ಹಾಕಬಾರ್ದ? ಗಲಾಟೆ ಮಾಡ್ತೀವಿ ಅಂದ್ರೆ ಏನರ್ಥ ರೀ? ಕಾನೂನನ್ನ ಕೈಗೆತ್ತಿಕೊಂಡು ಕಾನೂನು ಬಾಹಿರ ಕೃತ್ಯ ಮಾಡ್ತೀವಿ ಅಂತಲ್ವಾ? ಇಷ್ಟು ದೊಡ್ಡ ಬೆದರಿಕೆ ಹಾಕಿರೋ ನಿಮ್ಮ ಮೇಲೆ ಕೇಸ್ ಹಾಕಿದ್ರೆ ಅದು ಸುಳ್ಳು ಕೇಸ್ ಹೇಗಾಗತ್ತೆ? ಅದಕ್ಕೂ ಮುಂಚೆ ನೀವೊಂದು ಫೇಸ್ಬುಕ್ ಪೋಸ್ಟ್ ಕೂಡ ಹಾಕಿದ್ರಿ. ಅದರಲ್ಲಿ ಹಿಂದೂ ವಿರೋಧಿ ಕ್ರಿಶ್ಚಿಯನ್ ಮಿಷನರಿ ಶಾಲೆಗಳನ್ನ ತ್ಯಜಿಸಿ ಈ ಬಗ್ಗೆ ಪೋಷಕರು ಚಿಂತಿಸಲು ಇದು ಸಕಾಲ ಅಂತ ಬರೆದಿದ್ರೆ. ಕ್ರಿಶ್ಚಿಯನ್ ಮಿಷನರಿ ಶಾಲೆಗಳಲ್ಲಿ ಹಿಂದೂ ವಿರೋಧಿ ಭಾವನೆ ಇದೆ, ಹಿಂದೂ ಸಂಪ್ರದಾಯಗಳನ್ನ ಆಚಾರಗಳನ್ನ ಕ್ರಿಶ್ಚಿಯನ್ ಮಿಷನರಿಗಳು ದೂರು ಮಾಡಿವೆ, ರಾಮ ಮಂದಿರದ ವಿರುದ್ಧ ದ್ವೇಷ ಭಾವನೆ ಪಸರಿಸಲು ಷಡ್ಯಂತ್ರ ಮಾಡ್ತೀವಿ ಅಂತ ಬರೆದುಕೊಂಡಿದ್ರೆ. ಇದು ಪ್ರಚೋದನೆ ಅಲ್ವಾ? ನಿಮ್ಮ ಈ ಬರಹ ಎರಡು ಧರ್ಮಗಳ ನಡುವೆ ದ್ವೇಷ ಹಚ್ಚುವ ಪ್ರಯತ್ನವಲ್ವಾ? ಹೀಗಿರುವಾಗ ನಿಮ್ಮ ವಿರುದ್ಧ ಕೇಸ್ ದಾಖಲಿಸಿರುವುದರಲ್ಲಿ ಏನ್ ತಪ್ಪಿದೆ?
ಶಾಲೆ ಬಳಿ ಪ್ರತಿಭಟನೆ ನಡೆದಾಗ ನೀವು ಅಲ್ಲಿ ಇರಲಿಲ್ಲ ಎಂಬ ಕಾರಣಕ್ಕೆ ನೀವು ಈ ಪ್ರಕರಣದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಭರತ್ ಶೆಟ್ರೆ. ಒಂದು ಕೊಲೆ ಪ್ರಕರಣ ಆಯಿತು ಅಂತ ಇಟ್ಕೊಳ್ಳಿ, ಅದರಲ್ಲಿ ಮಚ್ಚು ಬೀಸಿ ನೇರವಾಗಿ ಕೊಲೆ ಮಾಡಿದವರಷ್ಟೇ ಆರೋಪಿಗಳಲ್ಲ, ಕೊಲೆಗೆ ಸಂಚು ಮಾಡಿದವನು, ಪ್ರಚೋದನೆ ಮಾಡಿದವನು, ಸುಪಾರಿ ಕೊಟ್ಟವನು ಕೂಡ ಆರೋಪಿ ಆಗ್ತಾನೆ. ಜೆರೋಸಾ ಶಾಲೆ ಪ್ರಕರಣ ಕೂಡ ಅಷ್ಟೇ. ಶಾಲೆ ಮುಂದೆ ಗಲಾಟೆ ನಡೆಯಲು ಅದಕ್ಕೆ ಮುಂಚೆ ನೀವು ಮಾಡಿರೋ ಪ್ರಚೋದನೆ ಕೂಡ ಕಾರಣ ಆಗಿದೆ. ಹೀಗಾಗಿ ನಿಮ್ಮನ್ನ FIR ನಲ್ಲಿ ಸೇರಿಸಲಾಗಿದೆ. ಅಲ್ಲದೆ ದೂರುದಾರ ನಿಮ್ಮ ಹೆಸರನ್ನ ಸೇರಿಸಿಯೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹೀಗಾಗಿ ನಿಮ್ಮ ವಿರುದ್ಧ FIR ದಾಖಲಾಗಿದೆ. ಅದರಲ್ಲಿ ತಪ್ಪು ಇಲ್ಲ, ಯಾವ ಸುಳ್ಳು ಕೂಡ ಇಲ್ಲ. ಇನ್ನೊಬ್ಬ ಶಾಸಕ ವೇದವ್ಯಾಸ್ ಕಾಮತ್ ವರಸೆ ಬೇರೆನೇ ಇದೆ. ಮೊನ್ನೆ ರಸ್ತೆಯಲ್ಲಿ ನಿಂತು ಪ್ರಚೋದನೆ ಮಾಡಿ ರಂಪಾಟ ಮಾಡಿ ಬೆದರಿಕೆ ಹಾಕಿದ್ದ ಕಾಮತ್ರು ಇವತ್ತು ತುಂಬಾ ಸಂಭಾವಿತನಂತೆ ಮಾತನಾಡಿದ್ದಾರೆ. ನನಗೆ ಫೋನ್ ಬಂತು, ಅದಕ್ಕಾಗಿ ಹೋಗಿದ್ದೆ, ಶಿಕ್ಷಕರಿಗಾಗಿ ಕಾದಿದ್ದೆ ಅಂತೆಲ್ಲ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕೆ ನೋಡಿದ್ದಾರೆ. ವೇದವ್ಯಾಸ್ ಕಾಮತ್ ಏನ್ ಮಾಡಿದ್ದಾರೆ ಅನ್ನೋದನ್ನ ಜಗತ್ತೇ ನೋಡಿದೆ. ಅವರು ತಾವು ಮಾಡಿರೋ ಕಾನೂನು ಬಾಹಿರ ಕೃತ್ಯಗಳಿಂದ ಬಚಾವಾಗಲು, ಜನರ ಸಿಂಪತಿ ಗಳಿಸಲು ಹೀಗೆ ಮಾತಾಡ್ತಾ ಇದ್ದಾರೆ. ಭರತ್ ಶೆಟ್ರು ಇವತ್ತು ಸದನದಲ್ಲೇ ಹೇಳಿದ್ದಾರೆ, ನೀವು ಅರೆಸ್ಟ್ ಮಾಡಿ ಅಂತ. ಇದು ಸರ್ಕಾರಕ್ಕೆ BJP ಶಾಸಕ ಹಾಕಿರುವ ಚಾಲೆಂಜ್. ಸರ್ಕಾರ ಈಗ ಮಾಡಬೇಕಾಗಿರೋದು ಏನಂದ್ರೆ ಭರತ್ ಶೆಟ್ಟರ ಸವಾಲನ್ನ ಸ್ವೀಕರಿಸಬೇಕು, ಸರ್ಕಾರಕ್ಕೆ ಬೆನ್ನು ಮೂಲೆ ಗಟ್ಟಿ ಇದೆ ಎಂದು ತೋರಿಸ್ಕೊಡ್ಬೇಕು ಅಷ್ಟೇ. ಇದು ಇವತ್ತಿನ Prasthutha News and views. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.